ಈ ಊರಿಗೆ ಬರ್ತಾ ಇದೀನಿ ಯಾವತ್ತು ದೊಡ್ಡ ದೊಡ್ಡ ಹಾರ ಹಾಕದ್ದು ನೋಡ್ಲಿಲ್ಲ ನಾನು ಇಲ್ಲ ಬಿಡಿ ಬಂದಾದ ಬಂದಾದ್ಮೇಲೆ ದೊಡ್ಡ ದೊಡ್ಡ ಹೂನಾರಗಳು ಮೈಸೂರು ಪೇಟ ಎಲ್ಲವನ್ನ ಕೂಡ ರೆಡಿ ಮಾಡಿಸಿ ಇಷ್ಟು ದೊಡ್ಡ ವೇದಿಕೆಯನ್ನು ಮಾಡಿ ತಮ್ಮ ಅಹವಾಲುಗಳನ್ನು ಹೇಳ್ತಕ್ಕಂಥದಕ್ಕೆ ಒಂದು ವೇದಿಕೆಯನ್ನು ಮಾಡಿದ್ದೀನಿ ಚುಂಚನಗುಪ್ಪೆ ಗ್ರಾಮ ಪಂಚಾಯತಿಲಿ ನಮ್ಮ ಹದಿನೇಳು ಗ್ರಾಮ ಪಂಚಾಯತಿಲಿ ಅತಿ ಹೆಚ್ಚಿನ ಸರ್ಕಾರಿ ಭೂಮಿ ಇರ್ತಕ್ಕಂಥದ್ದು ಚುಂಚನಗುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಸುಮಾರು ಇಪ್ಪತ್ತೈದು ಎಕರೆ ಆಶ್ರಯ ಅಂತ ಮಾಡಿ ಇಪ್ಪತ್ತಿಪ್ಪತ್ತೈದು ವರ್ಷ ಮೇಲಾಗಿದೆ ಅಲ್ಲಿ ಸೈಟ್ ವಿಂಗಡಣೆ ಮಾಡಿ ಅವ್ರಿಗೆ ನಿವೇಶನ ಯಾರಿಗಿಲ್ಲ ಅವ್ರಿಗೆ ನಿವೇಶನ ಕೊಡ್ತಕ್ಕಂಥದ್ದಕ್ಕೆ ಕೂಡ ಮಾಡಲಿಲ್ಲ ಈಗ ಇಲ್ಲೇನು ಕಟ್ಕೊಂಡಿದ್ದೀರಿ ಆರು ಎಕರೆ ಕಟ್ಟಿಕೊಂಡು ಮುಂಚೆನೆ ಮೂವ್ ಮಾಡಬೇಕಿದ್ನ ಇಲ್ಲ ಆಸ್ಟೇ ಅಂತನೋ ಸರ್ಕಾರ ತೊಂಬತ್ನಾಲ್ಕು ಸಿ ಸಿ ಡಿ ಅಲ್ಲಿ ಸರ್ಕಾರಿ ಭೂಮಿಯಲ್ಲಿ ಯಾರು ಮನೆ ಕಟ್ಕೊಂಡಿರ್ತಾರೆ ಅವ್ರಿಗೆ ಇಪ್ಪತ್ತು ಮೂವತ್ತು ಮೂವತ್ತು ನಲವತ್ತು ರೆಗ್ಯುಲರೈಸ್ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ರೆವಿನ್ಯೂ ಮಂತ್ರಿ ಇದ್ದಂಥ ಸಮಯದಲ್ಲಿ ಆದೇಶ ಮಾಡಿದರು ತದನಂತರ ಕಾಗೋಡ್ ತಿಮ್ಮಪ್ಪನವರು ಅದನ್ನು ಕಂಪ್ಲೀಟ್ ಮಾಡಿ ಸುಮಾರು ವರ್ಷ ಅವರಿಗೆ ಅನುಕೂಲ ಮಾಡಿಕೊಟ್ರು ಅದರಿಂದ ನಮ್ಮ ಕ್ಷೇತ್ರದಲ್ಲೂ ಸಾವಿರಾರು ಜನ ಯಾರು ಮನೆ ಕಟ್ಕೊಂಡಿದ್ರು ಸರ್ಕಾರಿ ಭೂಮಿಯಲ್ಲಿ ಅವರೆಲ್ಲರಿಗೂ ಕೂಡ ನೋಂದಣಿ ಪತ್ರ ಅಕ್ಕಿ ಪತ್ರ ಎರಡೂ ಕೂಡ ವಿತರಣೆ ಆಗಿದೆ ಈಗ ನೀವು ಕಟ್ಕೊಂಡಿರ್ತಕ್ಕಂಥ ಮನೆ ವಾಸ ರೆವಿನ್ಯೂ ಇತ ಸರ್ಕಾರದಲ್ಲಿ ಸರ್ಕಾರದ ಯಾವುದು ಕೂಡ ಇಲ್ಲ ಈಗ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ನಾವು ಹೇಳ್ಬೇಕಾದ್ರೆ ಏನಾದರೂ ಈ ಭೂಮಿಲಿ ಒಂದು ಅಥೆಂಟಿಕೇಟೆಡ್ ನಿಮಗೆ ದಾಖಲಾತಿ ಇರಬೇಕಾಗ್ತದೆ ಇಲ್ಲ ಸರ್ಕಾರದಿಂದನೋ ಇಲ್ಲ ರಾಷ್ಟ್ರೀಯ ಅಂತನೋ ಇಲ್ಲ ನೈಂಟಿ ಫೋರ್ ಸಿ ಜಿಲ್ಲೋ ಯಾವುದಾದ್ರೂ ಒಂದು ಇದ್ರೆ ನಾವು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅವರಿಗೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ ಬೇಕಾದಷ್ಟು ಇಪ್ಪತ್ತೈದು ಎಕರೆ ಈ ಪಂಚಾಯತಿಲ್ಲೇ ಆಶ್ರಯ ಅಂತಿದೆ ಅಲ್ಲೆಲ್ಲ ಪ್ರಿಸರ್ವ್ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು ಇದುವರೆಗೂ ಮಾಡಲಿಲ್ಲ ನಾನು ವೀರಪ್ಪನವರು ಪಾಪ ಇಲ್ಲಿ ಕೂತ್ಕೊಂಡು ಸ್ಟೇಜ್ ಮೇಲೆ ಇಂಥ ಭವ್ಯವಾದ ವೇದಿಕೆ ನಿರ್ಮಾಣ ಮಾಡಿ ನಂಬರ್ ಒನ್ ನಂಬರ್ ಟು ನಂಬರ್ ತ್ರೀ ಪಾಪ ಹೇಳ್ತಾ ಇದ್ದಾರೆ ಸರ್ಕಾರ ಕೆಂಪೇಗೌಡ ಬಡಾವಣೆ ಮುಂದುವರಿದ ಭಾಗ ಅಂತೇಳಿ ಮಾಡ್ತಿದ್ದಾರೆ ನನಗೆ ಮಾಹಿತಿ ಇಲ್ಲ ಉಪಮುಖ್ಯಮಂತ್ರಿಗಳಿಗೆ ಮಾತನಾಡಿ ಈಗ ಆಲ್ರೆಡಿ ಬಿ ಡಿ ಎ ಕಮಿಷನರ್ ಅವರಿಗೆ ನಾನು ನಮ್ಮ ಬಿ ಡಿ ಎ ಮೆಂಬರ್ ಯಶಸ್ವಿ ಶ್ರೀನಿವಾಸ್ ಅವರು ಇಬ್ಬರು ಟೈಪ್ ತಗೊಂಡಿದ್ದೇವೆ ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಲ್ಲೆಲ್ಲ ಕೈಬಿಟ್ಟು ಎಲ್ಲಿ ಖಾಲಿ ಭೂಮಿ ಇದೆ ಅದನ್ನು ನೀವು ತೆಗೆದುಕೊಂಡ್ರೆ ಅದು ಅನುಕೂಲ ಆಗ್ತದೆ ಈ ಬಹುತೇಕ ಎಲ್ಲೆಲ್ಲಿ ನೋಟಿಫಿಕೇಶನ್ ಮಾಡಲಿಕ್ಕೆ ಹೊರಟಿದ್ದೀರಿ ಅದೆಲ್ಲ ಕೂಡ ನೂರಕ್ಕೆ ನೂರು ಡೆವಲಪ್ಮೆಂಟ್ ಆಗಿದೆ ನೀವು ಮಾಡಬೇಕಾದ್ರೆ ಇನ್ನು ಎಕ್ಸ್ಟೆನ್ಷನ್ ಮಾಡಿ ಬೆಂಗಳೂರು ಒಂದೂವರೆ ಕೋಟಿ ಮೇಲೆ ಇರ್ತಕ್ಕಂಥ ಬೆಂಗಳೂರು ನಗರ ಇನ್ನು ಎಷ್ಟು ನಿವೇಶನಗಳನ್ನು ಮಾಡ್ತೀರಿ ಎಷ್ಟು ಅಪಾರ್ಟ್ಮೆಂಟ್ಸ್ನ ಕಟ್ತೀರಿ ಯು ಜಿ ಡಿ ಮಾಡೋಕ್ಕಾಗ್ತಾ ಇಲ್ಲ ಕಾವೇರಿ ನೀರು ಮಾಡೋಕ್ಕಾಗ್ತಾ ಇಲ್ಲ ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ ಯಾವುದಕ್ಕೆ ನೀವು ಇದು ಇರೋ ಬಡಾವಣೆಗಳೆಲ್ಲ ಮಾಡಿ ಮಾಡಿ ನೀವು ಮಾಡಬೇಕಾದ್ರೆ ಬೆಂಗಳೂರು ಹೊರತುಪಡಿಸಿ ಮಿಕ್ಕದಲ್ಲಿ ಮಾಡಿ ಅವ್ರಿಗೆಲ್ಲ ಫೆಸಿಲಿಟೀಸ್ನ ಕೊಡಿ ಈ ಅಸೆಂಬ್ಲೀಲೇ ಕೂಡ ಅದನ್ನೇ ಕೂಡ ರೈಸ್ ಮಾಡ್ತಾರೆ ಬೆಂಗಳೂರು ಇಪ್ಪತ್ತೇಳು ಕ್ಷೇತ್ರ ಬೃಹಧಾಕಾರವಾಗಿ ಬೆಳೆದಿದೆ ಸಾವಿರಾರು ಅಪಾರ್ಟ್ಮೆಂಟ್ಸ್ಗಳು ಬರ್ತಾ ಇದೆ ಅವ್ರಿಗೆಲ್ಲ ಕಾವೇರಿ ನೀರನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆಲ್ಲ ಯು ಜಿ ಡಿ ಕೊಡಕ್ಕಾಗ್ತಾ ಇಲ್ಲ ಅವ್ರಿಗೆಲ್ಲ ರಸ್ತೆಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅದೆಲ್ಲದಕ್ಕೂ ರಾಜಕಾರಣಗಳು ಮಾಡಕ್ಕಾಗ್ತಾ ಇಲ್ಲ ಇಷ್ಟು ಅನಾನುಕೂಲ ಇರುವಾಗ ಸರ್ಕಾರನು ಮುಚ್ಚಿ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಈ ಕೆಂಪೇಗೌಡ ಬಡಾವಣೆಗೆ ಸಾವಿರಾರು ಎಕರೆ ಮಾಡಿದ್ದಾರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ನೋಟಿಫಿಕೇಶನ್ ಮಾಡಿದಲ್ಲಿ ಲೇಔಟ್ ಮಾಡಕ್ ಇಲ್ಲ ಮಾಡಕ್ ಇದೆಯಾ ಅದೇ ನಿಮ್ಮ ಕೈ ಕಿಸೇಕಾಗ್ಲಿಲ್ಲ ಅಂದಮೇಲೆ ಮಿಕ್ಕಂತೆಲ್ಲ ಯಾಕೆ ಮಾಡಿ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಜನರು ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ ಒಬ್ಬ ಶಾಸಕನಿಂದನೂ ಹೋರಾಟ ಮಾಡಲಿಕ್ಕೆ ಆಗೋದಿಲ್ಲ ಆಯಾ ಭಾಗದ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ ಯಾವುದಾದ್ರು ನೋಟಿಫಿಕೇಶನ್ಸ್ ಆಗಿದೆ ಆಯಾ ಊರಿನ ಪ್ರಮುಖರು ಮಾತನಾಡಿ ಇದಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಯಾತಕ್ಕೆ ಇವೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀರಿ ಕೆಂಪೇಗೌಡ ಬಡಾವಣೆ ಇರ್ತಕ್ಕಂಥ ಅದಕ್ಕೆ ಮೂಲಭೂತ ಸೌಕರ್ಯವನ್ನ ನೀವು ಒದಿಸ್ತಕ್ಕಾಗ್ತಾ ಇಲ್ಲ ಕೆಂಪೇಗೌಡ ಬಡಾವಣೆ ಹತ್ತಾರು ವರ್ಷ ಆಯ್ತು ಇನ್ನೂ ಲೇಔಟ್ ನೀವು ಕಂಪ್ಲೀಟ್ ಮಾಡಕ್ ಆಗ್ತಾ ಇಲ್ಲ ಕೆಂಪೇಗೌಡ ಬಡಾವಣೆಯಲ್ಲಿ ಹತ್ತುವರೆ ಕಿಲೋಮೀಟರ್ ಆರ್ ಆರ್ ರಿಂಗ್ ರೋಡ್ ಏನು ಹೋಗಿದೆ ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಅವರಿಗೆ ನಿವೇಶನ ಕೊಡಕ್ ಇನ್ನೂ ಹತ್ತು ವರ್ಷ ಆದರೂ ಆಗ್ತಾ ಇಲ್ಲ ಇಷ್ಟೆಲ್ಲ ಅನಾನುಕೂಲತೆಗಳು ನಿಮ್ಮ ಬೇಡಿಯಲ್ಲಿದ್ದರೆ ಯಾಕೆ ನೀವು ಒಂಬತ್ತು ಸಾವಿರ ಎಕರೆಯ ನೋಟಿಫಿಕೇಷನ್ ಮಾಡಿ ಜನರ ರಕ್ತ ಇರ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡ್ತೀರಿ ಅಂತೇಳಿ ಅಸೆಂಬ್ಲಿಯಲ್ಲಿ ಕೂಡ ನಾನು ಪ್ರಸ್ತಾಪವನ್ನು ಮಾಡ್ತೇನೆ ತಾವು ಜಾಗೃತರಾಗಿರಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಚುಂಚನಗುಪ್ಪೆ ಗ್ರಾಮ ಪಂಚಾಯತಿ ಭಾಳ ಫಲವತ್ತಾದ ಗ್ರಾಮ ಪಂಚಾಯತಿ ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಂಟೈರ್ ಟೀಮ್ ನಮ್ಮ ಪಿ ಡಿಒ ಪುರುಷೋತ್ತಮರವರು ಎಲ್ಲ ಕೂಡ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂಗನವಾಡಿ ಅಂಗನುಡಿಗ ಐವತ್ತು ಸಾವಿರ ಅಸ್ಲಂಬೋರ್ಡ್ನರು ಮನೆ ಕಟ್ತಾ ಇದ್ದಾರೆ ಈ ಊರಿನಲ್ಲಿ ಜಮೀರಾಮದರ್ ಬಂದು ಅದನ್ನು ಉದ್ಘಾಟನೆಗೆ ಫಿಕ್ಸ್ ಮಾಡಿದ್ರು ನಾನು ಹೇಳಿದೆ ಇಲ್ಲಿ ಫೆಕ್ಸ್ ಏ ಏನಿ ಮನೆಗಳ ಕಟ್ತಾ ಇದ್ದೀರಿ ಅದನ್ನ ನೂರಕ್ಕೆ ನೂರು ಕಂಪ್ಲೀಟ್ ಮಾಡಿ ಇನ್ನು ಮನೆನೆ ಕಂಪ್ಲೀಟ್ ಮಾಡಿಲ್ಲ ಮೂಲಭೂತ ಸೌಕರ್ಯ ಅವರಿಗೆ ಕೊಡ್ಲಿಲ್ಲ ಇನಾಗ್ರೇಷನ್ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾನು ಇನಾಗ್ರೇಷನ್ ಒಪ್ಪಲಿಲ್ಲ ಈಗ ಚುಂಚುನ್ಗುಪ್ಪೆ ಬಿಟ್ಟರು ನೆಲ್ಗುಳಲ್ಲಿ ಇನಾಗ್ರೇಷನ್ ಮಾಡಬೇಕು ಅಂತೇಳಿ ವಸತಿ ಸಚಿವರು ಫೋನ್ ಮಾಡಿದರು ನಮ್ಮ ಕ್ಷೇತ್ರದಲ್ಲಿ ಹದಿನಾಲ್ಕು ಸಾವಿರ ಮನೆಗಳು ಬರ್ತಾ ಇದೆ ನೋಡಿ ಇಲ್ಲೇ ಇದೆ ಅಪಾಯಿಂಟ್ಮೆಂಟ್ಸ್ ಕಟ್ಟಿದ್ದಾರೆ ಈ ತಲೆ ನನಗೆ ಅಲ್ಲಿ ವಾಸ ಮಾಡೋರು ಬಂದು ಕೊಡ್ತಾ ಇದ್ದಾರೆ ಮೂಲಭೂತ ಸೌಕರ್ಯ ನಲವತ್ತು ಜನ ಬಂದ್ಬಿಟ್ಟಿದ್ದಾರೆ ನಾನಂತೂ ಇನಾಗ್ರೇಷನ್ ಒಪ್ಲಿಲ್ಲ ಯಾಕೆ ನೀವು ಕಂಪ್ಲೀಟ್ ಮಾಡ್ರಿ ನೀವ್ ಹಣ ತೆಗೆದುಕೊಳ್ತೀರಿ ಸರ್ಕಾರ ಕಂಪ್ಲೀಟ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಮಿಕ್ಕ ನಾವು ಕಾನ್ಸ್ಟಿಟ್ಯೂನ್ಸಿಲ್ ನೋಡ್ಕೊಂಡು ಇನ್ನು ಮನೆಗೆ ಬಂದಿಲ್ಲ ಈಗ ಆಲ್ರೆಡಿ ಲವ್ ಲೆಟರ್ ಇಟ್ಕೊಂಡು ಬಂದಿದ್ದಾರೆ ಮೂಲಭೂತ ಸೌಕರ್ಯ ಇಲ್ಲ ಅದಿಲ್ಲ ಇದಿಲ್ಲ ಹದಿನಾಲ್ಕು ಸಾವಿರ ಹೌದ್ರಿ ಈಗ ಹೇಳ್ತೀರಪ್ಪ ನೀವು ಹೋಗ್ಬಾರ್ದಾಯ್ತು ಮನೆಗೆ ನೀವಾಗ ಕೂಗು ದರ್ಶನ ಒಡ್ಡೋದ್ರೆ ಯಾರು ಮನೆ ನೀರು ಸೋರ್ತದೆ ಅಂತೀರಪ್ಪ ನಾಳೆ ಬಿದ್ದ ಅನಾಹುತ ಆದ್ರೆ ಏನ್ ಮಾಡ್ತೇರಿ ಎಲ್ರಿ ಯಶವಂತಪುರ ಶಾಸಕದ್ದೆಲ್ಲ ಕೇಳುದು ನೀವು ಮನೆಗೆ ಹೋಗ್ಬಾರ್ದಾಗಿತ್ತು ನೀರು ಸೋರಾದ್ಮೇಲೆ ಯಾಕ್ರಿ ಮನೆಗೆ ಹೋಗ್ತೀರಿ ಕೇಳೋ ಧೈರ್ಯ ಇಲ್ಲ ಅಂತಂದಾದ್ಮೇಲೆ ಬಹಳ ಬಹಳ ಕಷ್ಟ ಆಗ್ತದೆ ಈಗ ಆಗಸ್ಟ್ ಆರನೇ ತಾರೀಕು ನೆಲಗುಳ್ಳಿಲಿ ಇನಾಗ್ರೇಷನ್ ಅಂತಂದ್ರು ನನಗೆ ಒಪ್ಲಿಲ್ಲ ಮುಖ್ಯಮಂತ್ರಿಗಳು ಬರ್ತಾರೆ ಅಂದರು ಮುಖ್ಯಮಂತ್ರಿಗಳಾರ ಬರಲಿ ಇನ್ನೊಬ್ಬರಾರ ಬರಲಿ ಯಾರು ಬಡವರಿಗೆ ಮನೆಯನ್ನ ಕಟ್ಸ್ಕೊಡ್ತಾ ಇದ್ದೀರಿ ಅವರಿಗೆ ನೂರಕ್ಕೆ ನೂರು ಎಲ್ಲ ಮೂಲಭೂತ ಸೌಕರ್ಯನ ಒದಗಿಸಿ ಆಮೇಲೆ ಅವ್ರಿಗೆ ಆ್ಯಂಡರ್ ಮಾಡಿದ್ರೆ ಅವರು ಅಲ್ಲಿ ಬಂದಾದ್ಮೇಲೆ ಅವರು ಸ್ವಂತ ಕಟ್ಟಡ ಆಗ್ತದೆ ಏನು ಏನ್ ಬೇಕಾದನ್ನ ಬಂದೋಬಸ್ತ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಆಗ್ತದೆ ನೀವು ಅರ್ಧಂ ಅರ್ಧ ಮಾಡಿಬಿಟ್ಟು ಅವ್ರು ಕೊಟ್ಬಿಟ್ಟು ನೀವು ಕೈ ತಳ್ಕೊಂಡ್ರೆ ಇವರು ಪಂಚಾಯತಿಗೆ ಇದಕ್ಕೆ ಓಡಾಡ್ತಾ ಇರ್ಬೇಕು ಅದಾಗ್ತದೆ ನಾನು ಕೂಡ ಅಸೆಂಬ್ಲಿಲಿ ಅದಕ್ಕೆ ಬೇಕಾದಷ್ಟು ತಯಾರಿ ಮಾಡ್ಕೊಂಡಿದ್ದೇನೆ ಹದಿನಾಲ್ಕು ಸಾವಿರ ಮನೆಗಳದು ಒಂಬತ್ತು ಸಾವಿರ ಬಿ ಡಿ ಎ ನೋಟಿಫಿಕೇಶನ್ದು ಕೆಂಪೇಗೌಡ ಬಡಾವಣೆದು ಅದಕ್ಕೆಲ್ಲ ಕೂಡ ಏನು ಮಾತನಾಡಬೇಕು ಏನು ಸರ್ಕಾರದ ಗಮನ ಸೆಳೀಬೇಕು ಎಲ್ಲ ಊರದಲ್ಲೂ ಏನೇನೋ ಮಾಹಿತಿಯನ್ನು ಕೊಡ್ತಿದ್ದಾರೆ ಅದೆಲ್ಲವನ್ನ ಕೂಡ ಉಪಮುಖ್ಯಮಂತ್ರಿಗಳಿಗೆ ಬಿ ಡಿ ಎನ್ ಅವರಿಗೆ ಮತ್ತು ಸರ್ಕಾರಕ್ಕೆ ಗಮನ ತರ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಮೂಲಭೂತ ಸೌಕರ್ಯ ಏನು ಬೇಕು ಪ್ರಸಸ್ಸನ್ನು ಕೇಳಿದ್ದಾರೆ ಪ್ರಸಸ್ನ ಕೊಡ್ತಕ್ಕಂಥದ್ದಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀವಿ ಏನು ದೊಡ್ಡವ್ರಿಗೆ ತೊಂದರೆ ಇಲ್ಲ ಎಲ್ಲಿ ಕೇಳಿದರೆ ಅಲ್ಲಿಗೆ ಬಸ್ಸಸ್ನ ಕೂಡ ಕೊಡ್ತಾ ಇದ್ದಾರೆ